ದಾರಿಯ ಮೇಲೆ ನಿಂತು ಏನು ನೋಡುತ್ತಿರುವೆ? ನಿನ್ನನ್ನು ಮನೆಯಲ್ಲಿ ಹುಡುಕಿ ಹುಡುಕಿ ನನಗೆ ಸಾಕಾಗಿ ಹೋಗಿದೆ. ನನಗೆ ಒಂದು ಮಾತು ಹೇಳದೆ ಇಲ್ಲಿಗೆ ಏಕೆ ಬಂದಿರುವೆ?
ಅದು ಅವಿನಾಶ್, ನಿಮ್ಮನ್ನೇ ಹುಡುಕ್ತಾ ಇಲ್ಲಿಗೆ ಬಂದೆ. ನೀವೆಲ್ಲೋಗಿದ್ರಿ?
ನಾನೆಲ್ಲಿ ಹೋಗಲಿ ಕಣೆ, ಮನೆಯಲ್ಲಿ ಇದ್ದೆ. ನೀನು ನನ್ನನ್ನೇಕೆ ಹುಡುಕಿದ್ದೆ?
ಅಲ್ಲ, ನೀವು ಮನೆಯಲ್ಲಿ ಕಾಣ್ತಾ ಇರ್ಲಿಲ್ವಲ್ಲ, ಅದಕ್ಕೆ ನಿಮ್ಮನ್ನ ಒಂದೇ ಒಂದು ಕ್ಷಣ ಕೂಡ ನಿಮ್ಮನ್ನ ಬಿಟ್ಟಿರೋ ಶಕ್ತಿ ನನಗಿಲ್ಲ ಅವಿ. ಅದಕ್ಕೋಸ್ಕರ ಎಲ್ಲಿದ್ದೀರಾ ಅಂತ ಹುಡುಕಿ ಹುಡುಕಿ ರಸ್ತೆ ಮೇಲೆ ಬಂದೆ. ಅಯ್ಯೋ, ಎಷ್ಟು ಬಿಸಿಲು, ತುಂಬಾ ಬಾಯಾರಿಕೆ ಆಗ್ತದೆ. ನನಗೆ ನೀರು ತರಿಸ್ಕೊಡ್ತೀರಾ?
ಆಯ್ತು ರೂಪ. ಏ ತಮ್ಮ, ಬಾರೋ ಇಲ್ಲಿ. ರೂಪಾ, ತೆಗೆದುಕೋ ನೀರು.
ಹಾ.
ನೀರು ಕುಡಿದು ನಿನ್ನ ದಾಹ ತೀರಿಸಿಕೋ.
ಅವಿ, ಮೊದಲು ನೀವು ಕುಡೀರಿ, ಯಾಕಂದ್ರೆ ನನ್ನನ್ನ ಹುಡುಕ್ತಾ ಬಂದಿದ್ದೀರಾ. ಪಾಪ, ನಡ್ಕೊಂಡೇ ಬಂದಿದ್ದೀರಾ, ಕಾರ್ ಬೇರೆ ತಂದಿಲ್ಲ. ತಗೊಳ್ಳಿ, ತಗೊಳ್ಳಿ.
ಅದೇನು ಸರಿ ಕಣೆ, ಬಾಯಾರಿಕೆಯಾಗಿದ್ದು ನಿನಗೆ. ಮೊದಲು ನೀನು ಕುಡಿ, ನಂತರ ನಾನು ಕುಡಿಯುತ್ತೇನೆ.
ಅಯ್ಯೋ ಅವಿ, ನನಗೆ ಪತಿಯೇ ಪರಮೇಶ್ವರ. ಯಾವತ್ತಾದ್ರೂ ನಾನು ನನ್ನ ಎಂಜಿನನ್ನ ನಿಮಗೆ ಕೊಟ್ಟಿದ್ದೀನ? ಮೊದಲು ನೀವು ಕುಡಿದು ಕೊಡಿ. ಆ ನೀರು ಬಹಳಷ್ಟು ಸಿಹಿಯಾಗಿರುತ್ತೆ. ಆನಂತರ ನಾನು ಕುಡಿತೀನಿ. ದಯವಿಟ್ಟು ನೀವು ಕುಡೀರಿ.
ಎಂತ ಗುಣವಂತೆ ನೀನು! ನಿನ್ನನ್ನು ಪಡೆದು ನಾನೇ ಧನ್ಯನಾದೆ. ನಿನ್ನ ಆಸೆ ನಾನೇಕೆ ಬೇಡನಲ್ಲಿ, ಮೊದಲು ನೀರು ನಾನೇ ಕುಡಿಯುತ್ತೇನೆ. ಈಗ ಸಂತೋಷನ? ನೀನು ಕುಡಿ.
ಅಯ್ಯೋ, ಮರ್ತೆ ಹೋಗಿತ್ತು. ನನಗೆ ತಲೆ ಕೆಟ್ಟಿದೆ ಅನ್ಸುತ್ತೆ. ಶಾಪಿಂಗ್ ಮಾಲಲ್ಲಿ ನನ್ನ ಪರ್ಸ್ ಬಿಟ್ಬಿಟ್ಟು ಬಂದ್ಬಿಟ್ಟಿದ್ದೀನಿ. ನಿಮ್ಮನ್ನ ಹುಡುಕೋ ಯೋಚನೆಯಲ್ಲಿ ಎಲ್ಲ ಮರ್ತೋಗಿದ್ದೀನಿ. ನಾನು ನೋಡೋಗಿ ಆ ಪರ್ಸ್ ತಗೊಂಡ್ ಬರ್ತೀನಿ. ಯಾರಾದ್ರೂ ಎತ್ಕೊಂಡ್ರೆ ಏನ್ರಿ ಗತಿ? ಒಂದೇ ಒಂದ್ ನಿಮಿಷ ಇಲ್ಲೇ ನಿಂತಿರಿ, ಓಡೋಗ್ ಪರ್ಸ್ ತಗೊಂಡ್ಬರ್ತೀನಿ.
ಏನು ಎಂತವಳೆ ಕಣೆ ನೀನು? ಪರ್ಸ್ ಅಲ್ಲೇ ಬಿಡು ನಡೆ, ನಿನ್ನ ಜೊತೆ ನಾನು ಬರುತ್ತೇನೆ.
ಅಯ್ಯಯ್ಯೋ, ಅರಿ, ನೀವ್ ಯಾಕೆ ನನ್ನ ಜೊತೆ ಬರ್ತೀರಾ? ಬಿಸಿಲು ಬೇರೆ ಇದೆ, ನಡ್ಕೊಂಡು ಬೇರೆ ಬಂದಿದ್ದೀರಾ. ಇಲ್ಲೇ ಸಮೀಪ ಇದೆ, ನಾನೇ ಹೋಗಿ ಬರ್ತೀನಿ, ಇಲ್ಲೇ ನಿಂತ್ಕೊಂಡಿರಿ.
ಸರಿ ಸರಿ, ನಿಧಾನಕ್ಕೆ ಹೋಗು. ಅವಸರದಲ್ಲಿ ದಾರಿಯ ಮೇಲೆ ಬಿದ್ದು ಬಿಟ್ಟೀಯ.
ಎಷ್ಟು ಕಾಳಜಿ ನನ್ನ ಮೇಲೆ ನಿಮ್ಗೆ. Love you darling.
ಅಯ್ಯೋ, ಇದೇನಿದು? ಇದ್ದಕ್ಕಿದ್ದಂತೆ ನನ್ನ ಕಣ್ಣಿಗೆ ಕತ್ತಲಾಗಿ ಕಾಣಿಸುತ್ತಿದೆಯಲ್ಲ. ಹೌದು, ಇಂದು ತುಂಬಾ ಬಿಸಿಲಾಗಿರ್ಬೋದು, ಅದಕ್ಕೆ ಹೀಗಾಗಿರ್ಬೋದು. ಅಯ್ಯೋ ದೇವರೇ, ಏನಿದು? ನನ್ನ ಎದುರಿನ ವಸ್ತುಗಳೆಲ್ಲ ಮಂಜು ಮಂಜಾಗಿ ಕಾಣಿಸುತ್ತಿದ್ದೀವಲ್ಲ, ಹೀಗೇಕೆ ನನಗೆ ಕತ್ತಲಾಗಿ ಕಾಣಿಸುತ್ತಿದೆ? ರೂಪಾ, ಏ ರೂಪಾ, ಬೇಗನೆ ಬಾರೆ. ನನ್ನ ಕಣ್ಣು ಕಾಣಿಸುತ್ತಿಲ್ಲ ರೂಪಾ, ನನ್ನ ಕಣ್ಣು ಕಾಣಿಸುತ್ತಿಲ್ಲ. ಅಯ್ಯೋ ಅಯ್ಯೋ, ನನ್ನ ಕಣ್ಣ ದೃಷ್ಟಿ ಹೋಯ್ತೆ. ಅಣ್ಣ, ಅತ್ತಿಗೆ, ಅಣ್ಣ ಬೇಗನೆ ಬಾರಣ್ಣ, ನನ್ನ ಕಣ್ಣುಗಳ ಕಾಣಿಸುತ್ತಿಲ್ಲ ಅಣ್ಣ, ಕಾಣಿಸುತ್ತಿಲ್ಲ. ಅಣ್ಣ, ಇಲ್ಲಿ ಯಾರು ಇದ್ದೀರನಪ್ಪ? ನನಗೆ ಸ್ವಲ್ಪ ಸಹಾಯ ಮಾಡಿರಪ್ಪ.
ಅವಿನಾಶ್, ಹೀಗೇಕೆ ಮಾತಾಡ್ತಾ ಇದ್ದೀನಿ? ರೋಡಿನ ಮೇಲೆ ಬರುವ ಜನರನ್ನ ಹಾಯ್ತಾ ಇದೆಯಲ್ಲ, ಕಣ್ಣಿದ್ದು ಈ ರೀತಿ ಮಾಡುವುದು ಸರಿಯಲ್ಲ ನಿನಗೆ.
ನಿಜ ಕಣಣ್ಣ ನಿನ್ನ ಮಾತು. ನಾನು ಕಣ್ಣಿದ್ದು ಕುರುಡನಾಗಿರ್ನಣ್ಣ, ಕಣ್ಣಿದ್ದು ಕುರುಡನಾಗಿದ್ದೀನಿ. ಈಗ ಸ್ವಲ್ಪ ಹೊತ್ತು ಮುಂಚ ಮನೆಯಿಂದ ನಡೆದುಕೊಂಡು ಬಂದೆ, ಆದರೆ ಈಗ ಇದ್ದಕ್ಕಿದ್ದಂತೆ ನನ್ನ ಕಣ್ಣುಗಳು ಕಾಣಿಸುತ್ತಿಲ್ಲ ಅಣ್ಣ, ಕಾಣಿಸುತ್ತಿಲ್ಲ.
ಅವಿನಾಶ್, ಅವಿನಾಶ್, ಏನ್ ಮಾತಾಡ್ತಾ ಇದ್ದೆ ನೀನು? ಈ ಮಾತು ಸತ್ಯವಾಗಿ ಮಾತಾಡ್ತಿದ್ಯಾ?
ಅಣ್ಣ, ನಾನೇಕೆ ಸುಳ್ಳು ಹೇಳಲ್ಲ? ನನ್ನ ನಿಜವಾಗಲೂ ನನ್ನ ಕಣ್ಣು ಕಾಣಿಸುತ್ತಿಲ್ಲ ಅಣ್ಣ, ಕಣ್ಣು ಕಾಣಿಸುತ್ತಿಲ್ಲ.
ಅವಿನಾಶ್, ಏ ಅವಿನಾಶ್, ನಿನಗೇನಾಗುದಿಲ್ಲ. ಆಸ್ಪತ್ರೆಗೆ ಹೋಗಿ ನಿನ್ನ ಎಲ್ಲ ಒಳ್ಳೆ ಮಾಡ್ತೀನಿ.
ನಿಲ್ಲಣ್ಣ, ರೂಪಾ ಶಾಪಿಂಗ್ ಹೋಗಿದ್ದಾಳೆ, ಈಗ ತಾನೇ ಬರ್ತಾಳೆ. ಅವಳನ್ನು ನಮ್ಮ ಜೊತೆಯಲ್ಲಿ ಕರೆದುಕೊಂಡು ಹೋಗೋಣ.
ಅವಿನಾಶ್, ನೋಡು, ಅವಳು ಬಂದು ನೋಡಿ ನಿನ್ನದು ಹಾಗೆ ಮನೆಗೆ ಹೋಗ್ತಾಳೆ. ಇಂಥ ಸಮಯದಲ್ಲಿ ಲೇಟ್ ಮಾಡಬಾರ್ದು. ಬಾ.